ಐದುವರೆಗೆ ಎದ್ದು ಸ್ನಾನ ಮಾಡ್ಕೊಂಡು ಚೌಡಮ್ಮನ ಜಾತ್ರೆಗೆ ಹೊಂಟಿವಿ. ನಮ್ಮೂರಾಗ, ಬೇರೆ ಅಲ್ಲ. ಗುಡಿ ಕಟ್ಟಿದಾಗಿಂದ ಮಾಡಿದಿಲ್ಲ ಅಂತ ಮೂರು ವರ್ಷ ಆಯ್ತು ಗುಡಿ ಕಟ್ಟಿ ಹೊಸ್ತಾದ. ಈ ವರ್ಷ ಮಾಡ್ಯಾರ, ಅದಕ್ಕೆ ಹೊಂಟಿವಿ. ಎಲ್ಲರೂ ಹೊಂಟಿವಿ, ನಾವು ಸ್ವಲ್ಪ ಜಲ್ದಿ ಹೊಂಟಿವಿ ಅಷ್ಟೆ.
ಕೋಳಿ ಹೋಗ್ತಾರೆ.
ಅಲ್ಲಪ್ಪ, ಅಲ್ಲ ಶಿವ, ಎಷ್ಟು ಸ್ಟಾರ್ಟ್ ಮಾಡ್ರ ಅಭಿಷೇಕಲ್ಲ?
ನಾಲ್ಕೂವರೆ ತನಕ ಚಾಲು ಆಗತ್ತಲ್ಲ.
ಮತ್ತೆ ಫೋನ್ ಮಾಡಕ್ಕೆ ಬರಲ್ಲ ನಾವು ಮರೆ ನಾಲ್ಕು ಗಂಟೆ. ಅಣ್ಣ ಹಿಂಗೆ ಚಾಲಾಗೈತದ ಅಣ್ಣ ಅಂತ ನೀನೊಂದು ನೋಡ್ಕೊಂತಿದ್ ಬಿಡ್ರ ಆತು.
ನಾನೆಲ್ಲಿ ಮಾಡಿ, ನಾನ ಮಕ್ಕಂಡಲ್ಲಿ.
ಹೌದೇನ? ನೀನು ಮಕ್ಕೊಂಡಿದ್ದೆ? ಸರಿ ಹೋದ್ ಬಾ, ಬೇಷ ಆಯ್ತು. ಸ್ವಲ್ಪ ಅಭಿಷೇಕ ಮುಂಚೆಗೆ ಹೋಗೋಣ ಬಾರಪ್ಪ, ಜಲ್ದಿ ಮಕ್ಕ ತಗೋ ಹೋಗೋಣ. ಅಭಿಷೇಕ ನಾವು ಬರತ್ಗೆಲ್ಲ ಮುಗ್ದತ್ತ, ಜನ ಎಲ್ಲ ಗಂಗಮ್ಮ ಹೊಂಟತ್ ಈಗ ಹಳ್ಳಕ್ಕ. ಕ್ಯಾಮ್ರಾ ಗಿಮ್ರಾ ತಗೊಂಡು ಒಟ್ಟ ರೆಕಾರ್ಡ್ ಮಾಡೋಣ ಅಂತ ಬಳಕರತ್ಗೆ ಬಂದ್ಬಿಡಿ. ಅದಕ್ಕೆ ನಮ್ಮ ತಮ್ಮರೆಲ್ಲ ಎಲ್ಲೋಗ್ಯಾರ ಅನ್ನೋ ಮುಡಿ ತಕ. ಈಗ ಅಲ್ಲೇ ಹೋಗೋದು ಮುಂದೆ ಫ್ರಂಟ್. ಬರ್ರಿ ಬರ್ರಿ ಹೋಗೋಣ, ಏನೇನಕ್ಕತ್ ನೋಡೋಣ. ಜಾತ್ರೆ ಅಂದ್ರೆ ಏನು ದೊಡ್ಡ ಜಾತ್ರೆ ಅಲ್ಲ, ಬಟ್ ವರ್ಷ ವರ್ಷ ಮಾಡಿದ್ರ ಗುಡಿ ಕಟ್ಟಿದಾಗಿಂದ, ಹೊಸ ಗುಡಿ ಕಟ್ಟಿದಾಗಿಂದ ಮೂರು ವರ್ಷ ಆದ್ಮೇಲೆ ಮಾಡಕತ್ತಾರ. ಹಂಗಾಗಿ ಸ್ವಲ್ಪ ಮರಿ ಪರಿ ಹೊಡಿತಾರ, ನಾವೇ ಮರಿ ಹೊಡೆಯಲ್ಲ, ಜನ ಹೊಡಿತೈತಿ. ನಾರ್ಮಲ್ ಕ್ಯಾಮ್ರಾ ಸಾಕು. ಇಲ್ಲ, ಆ್ಯಪ್ ಡೌನ್ಲೋಡ್ ಮಾಡಿಲ್ಲ. ಅದು ಫಸ್ಟ್ ಅದು ಆ್ಯಪ್ ಡೌನ್ಲೋಡ್ ಮಾಡಿ ಆರ್ಸಿರೋದು ಬಲ್ಲಿ.
ಬೇರೆ ಮಡಿಕೇರಿ ತಟ್ಟಿನ ತಾಯಿ. ನನ್ನ ಹೆಸರು ಬಂಡೆ ಸೋಡಿ, ನಮ್ಮ ಮಕ್ಕಳ ಹೆಸರು ಕರೆ ಬಂಡೆ ಸೋಡಿ. ಬುಧವಾರ ದಿನ ಬುದ್ಧಿವಂತೆ, ಬೇಸ್ತವಾರ ದಿನ ಪೇಟೆಗಂತಿ, ಶುಕ್ರವಾರ ದಿನ ಸುಕ್ನೆ ಬಟ್ಟೆ ಬಂದು, ಶುಕ್ರವಾರ ದಿನ ಸುಕ್ನೆ ಬಟ್ಟೆ ಅಂಗೈನ ಅಂಗೈನ ಅಡ್ಲಿಗೆ ಮಾಡ್ಕೊಂಡು ಮುಂಗೈ ಜೋಳಿಗೆ ಮಾಡ್ಕೊಂಡು ಹೋದ ಅಂತ ಬಂದ ತಾಯಿ.
ಪ್ರಸಾದ ದಿನ ಲೇಟ್ ಆಕತಿ, ನಮ್ಮದು ಕೆಲಸ ಇದೆ ಹೂವರಿ ಅದು, ಹಂಗಾಗಿ ಹೂವರಿ ಹಾಕೊಂಡಿ. ಹತ್ತು ಗಂಟೆ ಆಗತ್ತಂಗಲ್ಲ, ಹತ್ತು ಗಂಟೆ ಯಾರ ಹೂವರಿ ಅದು ಇಲ್ಲ ಇಲ್ಲೇ ಆಗ್ಬೇಕತ್ತ.
ಹಾಂ ಹ್ಞೂ ಮತ್ತೆ
ಹೋಗೋಣ ನಡಿಯಪ್ಪ. ಹೂಫ್, ಹೂವರ್ಯಾಗ ಬಂದೀನಿ, ಸ್ಟಾರ್ಟ್ ಮಾಡಿನಲ್ಲೇ. ಟೈಮ್ ಇವತ್ತಲ್ಲೇ ಒಂಬತ್ತು ಮುಕ್ಕಾಲಾಗೈತಿ. ಹನ್ನೆರಡು ಗಂಟೆ ತಕ್ಕನ ಹನ್ನೆರಡುವರೆ ಹೊಡತಿ ಎಷ್ಟು ಅರಿದಕ್ಕದ ಗೊತ್ತಿಲ್ಲ. ಆದಷ್ಟು ಅರ್ಧ ಕಳ್ಸೋದಾಗ ಮತ್ತು ಬೆಳಗ್ಗೆ ಅಲ್ಲಿ ಹೋಗಿಬಿಟ್ಟಿದ್ವಲ್ಲ, ಒಂದು ದಿನ ಆಕತಿ ಎಡವಟ್ಟು ಆಕತಿ, ಏನು ಮಾಡೋಕ್ಕಾಗಲ್ಲ. ದೇವ್ರ ಕಾರ್ಯ ಏನು ಮಾಡೋಕ್ಕಾಗಲ್ಲ. ಎಷ್ಟು ಒಂದು ಒಂದೂವರೆ ಕೆ ಜಿ ಮೇಲೆ ಅರಿಬೋದು. ನಾವೊಂದು ಅವು ಬರ್ತೀವಿ ಈಗ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು. ನಾನು ನಮ್ಮ ಅಪ್ಪ ಇಬ್ಬರು ಬಂದಿವಿ, ಅಪ್ಪ ಆ ಕಡೆಗೆ ಐತಿ. ನೋಡೋಣ ಎಷ್ಟು ಆಕತ್ತ ಅಷ್ಟು ಅರಿಯ. ಹನ್ನೆರಡು ಇಪ್ಪತ್ತ್ಮೂರು ಬಾರೆ ಟೈಮ್ ಆಗೈತಲ್ಲ, ಮತ್ತೆ ಒಂದು ಸಾಲು ಕೂಡ ಹೋಗಲ್ಲ. ಸಾಕು ಬಾಯ್ ಇವತ್ತಿಗೆ ಇಷ್ಟ ಆಗತ್ತಲ್ಲ.
ಎಲ್ಲ ಹಾಕಿದ್ ನೋಡಿ ಬಸ್ ಎಲ್ಲ.
ಮತ್ತು ನಾಳೆ ನೋಡೋಣಂತೆ.
ಅಯ್ಯ ಬಿಟ್ಟೇನೇನು ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಇವತ್ತು ನಾಲ್ಕು ಜನ ಅದೀವಿ, ಅದು ಲೇಟಾಗಿ ಬಂದ್ವಲ್ಲ ಅದಕ್ಕೆ.